ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಐನೂರ ಮೂವತ್ತೆಂಟನೇ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾರಾಯಣಪ್ಪರವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಕನಕದಾಸರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪನಮನ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಕನಕದಾಸರು ಸಂತರಷ್ಟೇ ಅಲ್ಲದೆ ದಾರ್ಶನಿಕರು, ಸಮಾಜ ಸುಧಾರಕರೂ ಆಗಿದ್ದರು. ವಿಶ್ವ ಮಾನವರು ಆಗಿದ್ದ ಅವರ ಜಯಂತ್ಯೋತ್ಸವವನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಆಚರಿಸಲಾಗುತ್ತಿದೆ. ಸಮಸ್ತ ನಾಡಿನ ಎಲ್ಲ ಜನರಿಗೂ ಕನಕ ಜಯಂತಿಯ ಶುಭಾಶಯಗಳು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಮಾಯಸಂದ್ರ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಸರಳವಾಗಿ ಬಹಳ ಅಚ್ಚುಕಟ್ಟಾಗಿ ಕನಕ ಜಯಂತಿ, ದಾಸರಲ್ಲಿ ಶ್ರೇಷ್ಠವಾದ ದಾಸರು ಕನಕ ದಾಸರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ನಮ್ಮ ನೂತನವಾಗಿ ಆಯ್ಕೆಯಾದಂತಹ ನಮ್ಮ ಸ್ನೇಹಿತರಾದಂತಹ ಆರ್ ನಾರಾಯಣಪ್ಪರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರ್ವ ಸದಸ್ಯರು ಎಲ್ಲ ಸೇರಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸಮಸ್ತ ಎಲ್ಲ ನಾಡಿನ ಜನತೆಗೆ ಕನಕ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಸಮಾಜದಲ್ಲಿ ಇರ್ತಕ್ಕಂತಹ ಅಸಮಾನತೆ, ಅಸ್ಪೃಶ್ಯತೆ, ಮೇಲು ಕೀಳು ತಾರತಮ್ಯವನ್ನು ಹೋಗಲಾಡಿಸಿ ತನ್ನ ವಚನಗಳ ಮೂಲಕ ದಾಸರ ಪದಗಳನ್ನು ಆಡೋದ್ರ ಮುಖಾಂತರ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ, ಸಕಲ ಕುಲಕ್ಕೆ ಜಲವೇ ತಾಯಿಯಲ್ಲವೇ, ಆ ಅಂತ ಜಲಕ್ಕೆ ಕುಲ ಇಲ್ಲ ಅಂದಮೇಲೆ ನಮ್ಮ ಮನುಷ್ಯರಾದ ನಮಗೆ ಯಾವ ಕುಲ ಅಂತೇಳಿ ಈ ಮನುಕುಲವನ್ನು ಎಚ್ಚರಿಸಿದಂತಹ ಒಂದು ದಾಸ ಶ್ರೇಷ್ಠರಲ್ಲಿ ಕನಕದಾಸರೊಬ್ಬರು.
ಅವರೊಂದು ಆದರ್ಶ ಆದರ್ಶ ಮಾರ್ಗದಲ್ಲಿ ಅವರು ಹಾಕೊಟ್ಟಂತಹ ಒಂದು ತತ್ವ ಸಿದ್ಧಾಂತದ ಮುಖಾಂತರ ನಾವೆಲ್ಲರೂ ಸಾಗೋಣ, ಅದು ಸಮಾಜದಲ್ಲಿ ಒಳ್ಳೆಯದನ್ನು ಮಾಡೋಣ, ಎಲ್ಲರೂ ಸಮಾನತೆಯಿಂದ ಬದುಕೋಣ ಎನ್ನುವ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ದಿನ ಒಂದು ಗ್ರಾಮ ಪಂಚಾಯತಿ ನಮ್ಮ ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಕನಕ ಜಯಂತಿಯನ್ನ ಬಹಳ ಶಿಸ್ತಾಗಿ ಎಲ್ಲ ಸಿಬ್ಬಂದಿಯವರು ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸುತ್ತಾ ಎಲ್ರಿಗೂ ಮತ್ತೊಮ್ಮೆ ಕನಕ ಜಯಂತಿಯ ಶುಭ.
ಎಲ್ಲ ನಾಗರಿಕರಿಗೂ ಮತ್ತು ಜನತೆಗೆ ಕನಕ ಜಯಂತಿಯ ಶುಭಾಶಯಗಳು. ಎಲ್ರಿಗೂ ಆನೇಕಲ್ ತಾಲೂಕಿನ ಎಲ್ಲ ಕುಲಬಾಂಧವರಿಗೂ ಕನಕ ಜಯಂತಿ.
ವಂದಿಸುತ್ತಾ, ನಾನು ಮೊದಲನೇದಾಗಿ ನಾರಾಯಣಪ್ಪನವ್ರು ಫಸ್ಟು ನನಗೆ ಫೋನ್ ಮಾಡಿದ್ರು ಒಂಬತ್ತು ಗಂಟೆಯಲ್ಲಿ. ಅದನ್ನು ಮನಗಂಡು ನಾನು ಬಂದೆ. ಇಲ್ಲಿ ಮನಗಂಡು ಬಂದು ಕುಲ ಕುಲ ಕುಲವೆಂದು ಒಡೆದಾಡಿದಿರಿ ಅಂತಂದ್ಬಿಟ್ಟು ದಾಸರ ಪದಗಳು ಅದರ ಮುಖಾಂತರ ಎಲ್ಲ ಕುಲ ಕುಲ ಬಾಂಧವರು ಎಲ್ಲರೂ ಒಂದೇ ಅಂತಂದ್ಬಿಟ್ಟು ಆಗಿನ ಕಾಲದಲ್ಲೇ ತೋರಿಸ್ಕೊಟ್ಟಿದ್ದಾರೆ. ತೋರಿಸ್ಕೊಟ್ಟು ಎಲ್ಲರೂ ಒಂದೇ ಅಂತಂದ್ಬಿಟ್ಟು ಭಕ್ತಿ ಮಾರ್ಗ ಮೂಲಕವಾಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಶ್ರೀಕೃಷ್ಣ ಪರಮಾತ್ಮನನ್ನು ಎಲ್ಲರನ್ನೂ ದರ್ಶನ ತೋರಿಸಿದ್ದಾರೆ. ಎಲ್ಲರಿಗೂ ಯಾರಿಗೂ ಸ್ಪಂದನೆ ಮಾಡಿಲ್ಲ. ಭಗವಾನ್ ಎಲ್ಲ ಸಕಲ ಪ್ರಾಣಿ ಪಕ್ಷಿಗಳಲ್ಲಿ ಎಲ್ಲರೂ ಒಂದೇ ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟಂಥದ ನಮ್ಮ ಕನಕದಾಸರು. ಎಲ್ಲರೂ ಒಳ್ಳೇದು ಮಾಡಲಿ.
ಸಮಸ್ತ ಆನೇಕಲ್ ನಾಗರಿಕ ಬಂಧುಗಳಿಗೆ ಕನಕ ಜಯಂತಿಯ ಐನೂರ ಮೂವತ್ತೆಂಟನೇ ಕನಕ ಜಯಂತಿಯ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ಮಹತ್ವದ ದಿನ. ಒಂದು ಸಮಾಜದಲ್ಲಿ ಎಲ್ಲರೂ ಸಮಾನತೆಯಿಂದ ಬಾಳಿ ಬದುಕುವ ಒಂದು ಮಾರ್ಗದರ್ಶನವನ್ನು ಹಾಕಿಕೊಟ್ಟಂತಹ ಸಮಾಜ ದಾಸ ಶ್ರೇಷ್ಠ ಎಂಬ ಬಿರುದ ಬಿರುದಾಂಕಿತರಾದಂತಹ ಕನಕದಾಸರ ಜಯಂತಿ ಐನೂರ ಮೂವತ್ತೆಂಟನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ ನಮ್ಮ ಗ ಮಾಯಸಂದ್ರ ಗ್ರಾಮ ಪಂಚಾಯತಿ ವತಿಯಿಂದ. ಬಂಧುಗಳೇ, ಕನಕದಾಸರು ಸರ್ವಶ್ರೇಷ್ಠ ದಾಸರು. ಯಾಕಂತ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂತಹ ಅಸಮಾನತೆ, ಅಸ್ಪೃಶ್ಯತೆ, ಮೇಲು ಕೀಳು ಎಂಬ ತಾರತಮ್ಯವನ್ನೆಲ್ಲ ಹೋಗಲಾಡಿಸುವ ಮುಖಾಂತರ ಅವರದೇ ಆದಂಥ ಒಂದು ತತ್ವಪದಗಳನ್ನು ಸಮಾಜದಲ್ಲಿ ಆಡುತ್ತಾ ಒಂದು ಮಾನವೀಯತೆಯ ಮೌಲ್ಯವನ್ನು ತುಂಬಿದಂತಹ ಒಂದು ದಾಸಶ್ರೇಷ್ಠರು. ಅವರು ಭಕ್ತಿ ಪಂಥಕ್ಕೆ ಹೆಸರುವಾಸಿಯಾದವರು. ತನ್ನ ಭಕ್ತಿಯ ಮುಖಾಂತರ, ಪರಿಶುದ್ಧವಾದ ಭಕ್ತಿಯ ಮುಖಾಂತರ ಸಾಕ್ಷಾತ್ ಶ್ರೀಕೃಷ್ಣನನ್ನೇ ಒಲಿಸ್ಕೊಂಡ್ರು ಅಂತೇಳಿ ಉಡುಪಿಯಲ್ಲಿ ನಮಗೆಲ್ರಿಗೂ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಹಿಂದೆ ಒಂದು ಶ್ರೇಣೀಕೃತ ವ್ಯವಸ್ಥೆ ಇತ್ತು. ಆ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಎಲ್ಲರೂ ನಾವು ಮೇಲು ಅವ್ರ ಕೀಳು ಎನ್ನುವ ಒಂದು ತಾರತಮ್ಯ ಇತ್ತು. ಮನುಷ್ಯ ಮನುಷ್ಯರನ್ನು ಕೀಳಾಗಿ ಕಾಣುವ ಒಂದು ಸಮಾಜದಲ್ಲಿ ಒಂದು ಧೋರಣೆ ಇತ್ತು. ಹಾಗಾಗಿ ಇದನ್ನೆಲ್ಲ ಹೋಗಲಾಡಿಸುವ ಒಂದು ನಿಟ್ಟಿನಲ್ಲಿ ಕನಕದಾಸರು ತನ್ನೆಲ್ಲ ಸಾಂಸಾರಿಕ ಜೀವನವನ್ನು ತೊರೆದು ಒಂದು ಸಮಾಜಮುಖಿಯಾಗಿ, ಸಮಾಜದಲ್ಲಿ ಆದರ್ಶ ವ್ಯಕ್ತಿಯಾಗಿ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ, ಒಂದು ದಾಸ ಶ್ರೇಷ್ಠರಾಗಿ ಈ ದಿ ಇವತ್ತಿನ ದಿನ ನಮ್ಮ ಮುಂದೆ ಇದ್ದಾರೆ. ಅಂಥ ಒಂದು ಪುಣ್ಯಾತ್ಮನ ಒಂದು ಜನ್ಮ ದಿನಾಚರಣೆಯನ್ನು ಮಾಡೋದ್ರ ಮುಖಾಂತರ, ಅವರಿಗೆ ನಮನಗಳನ್ನು ಸಲ್ಲಿಸೋದ್ರ ಮುಖಾಂತರ ನಾವು ಈ ಈ ದಿನ ನಮ್ಮ ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಸ್ನೇಹಿತರಾದ ಅಧ್ಯಕ್ಷರಾದಂತಹ ಆರ್ ನಾರಾಯಣಪ್ಪನವರ ಒಂದು ಆ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದಂಥ ಭುವನ ಮಂಜುನಾಥ್ ಹಾಗೂ ಸರ್ವ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾವು ಕನಕ ಜಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಗೆ ಹೇಳೋದು ಇಷ್ಟೇ, ಅವ್ರು ಹಾಕಿಕೊಟ್ಟಂಥ ಒಂದು ಆದರ್ಶವನ್ನು ನಾವೆಲ್ಲರೂ ಪಾಲಿಸೋಣ, ಎಲ್ಲರೂ ಒಟ್ಟಿಗೆ ಬಾಳೋಣ, ಈ ನಾಡನ್ನು ಕಟ್ಟೋಣ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆಲ್ರಿಗೂ ಕನಕ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ.